ಬೆಳಿಗ್ಗೆ ಮದುವೆಯಾದವರು ಸಂಜೆ ಹೊಡೆದಾಡಿಕೊಂಡು ಮದುವೆ ಮನೆಯಲ್ಲಿ ಮಸಣದ ಛಾಯೆ. Kolar ಜಿಲ್ಲೆ KGF ತಾಲೂಕಿನ ಚಂಬರಸನಹಳ್ಳಿಯಲ್ಲಿ ಹೃದಯ ವಿದ್ರಾವಕ ಘಟನೆ. ಮದುವೆ ಸಂಭ್ರಮ ಕಳೆಗಟ್ಟಿದ್ದ ಕುಟುಂಬದಲ್ಲಿ ಈಗ ಸೂತಕದ ಛಾಯೆ. ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ನವದಂಪತಿ ಗಲಾಟೆ ಮಾಡಿಕೊಂಡು ಒಬ್ರಿಗೊಬ್ಬರು ಹೊಡೆದಾಡಿಕೊಂಡ ಪರಿಣಾಮ ಗಂಭೀರ ಗಾಯಗೊಂಡಿದ್ದ ಇಬ್ಬರೂ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವ ಘಟನೆ Kolar ದಿಂದ ವರದಿಯಾಗಿದೆ. ಹೊಡೆದಾಟ ಪ್ರಕರಣದಲ್ಲಿ ಗಾಯಗೊಂಡಿದ್ದ ವರ ನವೀನ್ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ವಧು ಬುಧವಾರವೇ ಅಂದರೆ ಮದುವೆಯಾದ ದಿನವೇ ಕೊನೆಯುಸಿರೆಳೆದ್ರೆ ವರ ಗುರುವಾರ ಮೃತಪಟ್ಟಿದ್ದಾನೆ. ಕೆಲವು ವರ್ಷಗಳಿಂದ ಪ್ರೀತಿಸ್ತಾ ಇದ್ದ ನವೀನ್ ಲಿಖಿತಶ್ರೀ ಇಬ್ಬರು ತಮ್ಮ ಮನೆಯವರನ್ನ ಒಪ್ಪಿಸಿ ಸರಳ ರೀತಿಯಲ್ಲಿ ಮದುವೆ ಆಗಿದ್ರು. ಮದುವೆ ಶಾಸ್ತ್ರಗಳು ಮುಗಿದು ಕೋಣೆಗೆ ತೆರಳಿದ ದಂಪತಿ ಕೆಲ ಹೊತ್ತಿನ ನಂತರ ಹೊಡೆದಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಲಿಖಿತಶ್ರೀ ಹಾಗೂ ನವೀನ್ ಆಗಸ್ಟ್ ಏಳು ಬುಧವಾರ ಮದುವೆಯಾಗಿದ್ರು. ಬೆಳಗ್ಗೆ ಮದುವೆಯ ಎಲ್ಲ ಶಾಸ್ತ್ರಗಳನ್ನ ಇಬ್ಬರು ಸಂತೋಷದಿಂದ ನಿರ್ವಹಿಸಿದ್ದಾರೆ. ಬಂದಿದ್ದ ಸಂಬಂಧಿಗಳೆಲ್ಲ ಆಶೀರ್ವಾದ ಮಾಡಿ ಹೋಗಿದ್ದೂ ಆಗಿತ್ತು. ಆದ್ರೆ ಇಂಥದೊಂದು ದುರಂತ ಆ ದಿನ ನಡಿಬಹುದು ಅಂತ ಅಲ್ಲಿದ್ದ ಯಾರೂ ಊಹೆ ಮಾಡೇ ಇರ್ಲಿಲ್ಲ. ಆ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಇರ್ಲಿಲ್ಲ. ಮದುವೆ ದಿನ ಸಂಜೆ ಕೋಣೆಗೆ ಹೋಗಿ ಇಬ್ಬರು ಹೊಡೆದಾಡ್ಕೊಂಡಿದ್ದಾರೆ. ಇದರಿಂದ ತೀವ್ರವಾಗಿ ಗಾಯಗೊಂಡಿದ್ದ ವಧು ಲಿಖಿತಶ್ರೀ ಅಂದೇ ಮೃತಪಟ್ಟಿದ್ದಾಳೆ. ಸ್ಥಳದಲ್ಲಿ ಏನಾಗ್ತಿದೆ ಅಂತ ಎರಡೂ ಕುಟುಂಬದವರಿಗೂ ಅರ್ಥನೇ ಆಗಿರ್ಲಿಲ್ಲ. ಯಾಕಂದ್ರೆ ಮದುವೆ ಆಗೋವರೆಗೂ ಎಲ್ಲವೂ ಸರಿ ಇತ್ತು. ರೂಮಿಗೆ ಹೋದ ಮೇಲೆ ಈ ಜಗಳ ಆಗಿದ್ದು ಅಲ್ಲಿದ್ದವರ ಗಮನಕ್ಕೆ ಬಂದಾಗ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ರು. ಕೂಡಲೇ ಇಬ್ಬರನ್ನು KGF ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದ್ರೆ ವಧು ಲಿಖಿತಶ್ರೀ ಚಿಕಿತ್ಸೆಗೆ ಸ್ಪಂದಿಸದೆ ಬುಧವಾರವೇ ಕೊನೆಯುಸಿರೆಳೆದಿದ್ರೆ ವರ ನವೀನ್ನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ Kolar ದ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತಾದ್ರೂ ಚಿಕಿತ್ಸೆಗೆ ಸ್ಪಂದಿಸದೆ ಗುರುವಾರ ಮೃತಪಟ್ಟಿದ್ದಾನೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ವ್ಯಕ್ತಿಯ ಕೈವಾಡ ಇರುವ ಬಗ್ಗೆ ವಧು ಲಿಖಿತಶ್ರೀ ಕುಟುಂಬದವರು ಅನುಮಾನ ವ್ಯಕ್ತಪಡಿಸಿದ್ದು, ಪ್ರಕರಣ ಬೇರೊಂದು ತಿರುವು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಈ ಬಗ್ಗೆ ವಧು ಲಿಖಿತಶ್ರೀಯ ತಾತ ವೆಂಕಟರಮಣಪ್ಪ ಹಾಗೂ ತಂಗಿ ಅರ್ಚನಾ ಮೂರನೇ ವ್ಯಕ್ತಿಯ ಕೈವಾಡದ ಬಗ್ಗೆ ಆರೋಪ ಮಾಡಿದ್ದು, ದಂಪತಿ ಪ್ರೀತಿಸಿ ಮದುವೆಯಾಗಿದ್ರು, ಮದುವೆಯಲ್ಲೂ ಇಬ್ರು ತುಂಬಾ ಖುಷಿಯಿಂದ ಇದ್ರು ಅಂತ ತಾತ ವೆಂಕಟರಮಣಪ್ಪ ಹೇಳಿದ್ದಾರೆ.
ಹಿಂದ್ಗಡೆ ಯಾರೋ ಮಾಡಿರೋದೇ ಇದು. ಇಬ್ಬರನ್ನು ಒಂದೇ ಸಲ ಹೊಡೆದು ಸಾವು ಯಾರೋ ಒಬ್ರಿಗೊಬ್ರು ಅವರು ಹೊಡ್ಕೊಂಡಕ್ಕಾಗ್ತದೆ ಇಲ್ಲ. ಇದು ಬೇರೆ ಯಾರೋ ಮಾಡಿದ್ದೆ ಸರ್.
ನವದಂಪತಿ ಹೊಡೆದಾಡ್ಕೊಂಡಿರೋದು ಅನುಮಾನಾಸ್ಪದ. ಯಾರೋ ಮೂರನೇ ವ್ಯಕ್ತಿ ಇದರ ಹಿಂದೆ ಇದ್ದಾರೆ ಅಂತ ಲಿಖಿತಶ್ರೀ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಗಲಾಟೆ ಏನು ಇಲ್ಲ ಅಂತೆ, ಚೆನ್ನಾಗಿದ್ರಂತೆ ಅವರು. ಇದು ಅವರಿಬ್ರು ಹೋಗಿ ಲಾಕ್ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ. ಅದು ನಿಜ ಯಾರು ಹೇಳ್ತಾ ಇಲ್ಲ, ನಮಗೂ ಗೊತ್ತಿಲ್ಲ. ನಾವು ಮದುವೆ ಮಾಡಿಬಿಟ್ಟು ಬಂದಿದ್ವಿ ಅಷ್ಟೇ. ಸಾಯಂಕಾಲವರೆಗೂ ಇರುವ ಅವರು ಅವರು ಹೇಳ್ಬೇಕು, ಹುಡುಗ ಅವರು ಯಾರು ಇರ್ತಾರೆ, ಅವರಿಬ್ಬರೇ ಹೊಡ್ಕೊಳಕ್ಕೆ ಚಾನ್ಸ್ ಇಲ್ಲ.
ಹಾಂ, ಯಾರು ಮೂರನೇ ಯಾರು?
ಹ್ಮ್ ಯಾರು ಇದ್ದಾರೆ, ಯಾರು ಗೊತ್ತಿಲ್ಲ.
ಹ್ಞೂ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.